ರೇಣುಕಸ್ವಾಮಿ ಹತ್ಯೆಯನ್ನ ಸಿಬಿಐಗೆ ವಹಿಸುವಂತೆ ನಾಯಕನಹಟ್ಟಿ ಪಟ್ಟಣ ವೀರಶೈವ ಸಮಾಜದವರಿಂದ ಒತ್ತಾಯ. ಹೌದು, ನಾಯಕನಹಟ್ಟಿ ಪಟ್ಟಣದ ನಾಡ ಕಚೇರಿಯಲ್ಲಿ ಬುಧವಾರ ಕಂದಾಯ ನಿರೀಕ್ಷಕರಾದ ಚೇತನ್ ಕುಮಾರ್ ಇವರ ಮುಖಾಂತರ ವೀರಶೈವ ಸಮಾಜದ ವತಿಯಿಂದ ರೇಣುಕಸ್ವಾಮಿ ಹತ್ಯೆಯನ್ನ ಖಂಡಿಸಿ ಪ್ರಕರಣವನ್ನ ಸಿಬಿಐಗೆ ವಹಿಸುವಂತೆ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡುತ್ತಾ ರೇಣುಕಸ್ವಾಮಿ ಅತ್ಯಂತ ಬಡ ಹಾಗೂ ಸಂಸ್ಕಾರವಂತ ಕುಟುಂಬದವರಾಗಿದ್ದು ಅಮಾನುಷವಾಗಿ ಹತ್ಯೆಗೈದಿರುವುದು ಅತ್ಯಂತ ಅಮಾನವೀಯಕರವಾಗಿದೆ. ಇದರಲ್ಲಿ ದೊಡ್ಡ ನಟ ಭಾಗಿಯಾಗಿರುವುದು ದುರಂತವಾಗಿದೆ. ರಾಜಕೀಯ ಮತ್ತು ಸಾರ್ವಜನಿಕ ವಲಯದಲ್ಲಿ ಪ್ರತಿಷ್ಠಿತ ವ್ಯಕ್ತಿಯಾಗಿದ್ದಾರೆ. ರಾಜಕೀಯ ಪ್ರಭಾವ ಬೀರಿ ಸದರಿ ಪ್ರಕರಣದಿಂದ ಹೊರಬರುವ ಸಾಧ್ಯತೆ ಇದೆ. ಆದ್ದರಿಂದ ರೇಣುಕಸ್ವಾಮಿ ಹತ್ಯೆಯನ್ನು ಸಿಬಿಐಗೆ ವಹಿಸಬೇಕೆಂದು ಆಗ್ರಹಿಸಿದರು. ನಟ ದರ್ಶನ್ಗೆ ನೀಡಿದ ಎಲ್ಲ ಸೌಲಭ್ಯ ಮತ್ತು ಪುರಸ್ಕಾರಗಳನ್ನು ಹಿಂಪಡೆಯಬೇಕು. ಮೃತ ರೇಣುಕಸ್ವಾಮಿ ಪತ್ನಿ 5 ತಿಂಗಳ ಗರ್ಭಿಣಿ ಇದ್ದು ಮೃತನ ಪತ್ನಿಗೆ ಆರ್ಥಿಕ ಸಹಾಯ ಮಾಡಿಸಬೇಕೆಂದು ಹಾಗೂ ನಟ ದರ್ಶನ್ ಮತ್ತವರ ಗ್ಯಾಂಗಿಗೆ ಕಠಿಣ ಶಿಕ್ಷೆ ಆಗಬೇಕೆಂದು ಒತ್ತಾಯಿಸಿದರು. ನಟ ದರ್ಶನ್ ರವರನ್ನ ಸಿನಿಮಾ ರಂಗದಿಂದ ವಜಾಗೊಳಿಸಬೇಕು, ಮುಂದೆ ಯಾವುದೇ ಚಿತ್ರಗಳಲ್ಲಿ ನಟಿಸದಂತೆ ಕಠಿಣ ಕ್ರಮ ಕೈಗೊಳ್ಳಬೇಕು. ಈ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಜಿಲ್ಲಾ ಅಧ್ಯಕ್ಷರು ಮತ್ತು ಪತ್ರಕರ್ತರಾದ ಕೆಎಂ ಶಿವಸ್ವಾಮಿ, ಎಸ್ಟಿ ಮೋರ್ಚಾದ ಅಧ್ಯಕ್ಷರಾದ Boraswamy, R Thippeswamy, KM Thippeswamy, KC Boresh, Trishul Kumar, N Thippeswamy, TB Ajay, M Thippeswamy, BM Manjunath, KR Siddesh ಇನ್ನು ಮುಂತಾದವರು ಉಪಸ್ಥಿತರಿದ್ದರು. Harish Nayakanahatti, NKST4 news bureau, Chitradurga.
ಉಪತಹಸೀಲ್ದಾರ್ ಮೂಲಕ ಕರ್ನಾಟಕ ಸರ್ಕಾರ ಬೆಂಗಳೂರು ಇಂದ ಪಟ್ಟಣದ ನಿವಾಸಿಗಳು ಮತ್ತು ಸಾರ್ವಜನಿಕರು ನಾಯಕನಹಟ್ಟಿ. ವಿಷಯ: ಚಿತ್ರದುರ್ಗದ ನಿವಾಸಿ ರೇಣುಕಾಸ್ವಾಮಿ ಹತ್ಯೆ ಎಸಗಿದವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವ ಬಗ್ಗೆ. ಚಿತ್ರದುರ್ಗದ ನಿವಾಸಿಯಾದ ರೇಣುಕಾಸ್ವಾಮಿ ಅತ್ಯಂತ ಬಡತನದ ಹಾಗೂ ಸಂಸ್ಕಾರವಂತ ಕುಟುಂಬವಾಗಿದ್ದು, ಇವರನ್ನು ಅಮಾನುಷವಾಗಿ ಹತ್ಯೆಗೈದಿರುವುದು ಅತ್ಯಂತ ಅಮಾನವೀಯಕರವಾಗಿದೆ. ಇದರಲ್ಲಿ ದೊಡ್ಡ ನಟ ಭಾಗಿಯಾಗಿರುವುದು ದುರಂತವಾಗಿದೆ. ಅವರು ರಾಜಕೀಯ ಮತ್ತು ಸಾರ್ವಜನಿಕ ವಲಯದಲ್ಲಿ ಪ್ರತಿಷ್ಠಿತ ವ್ಯಕ್ತಿಯಾಗಿದ್ದಾರೆ. ಇವರು ಪ್ರಭಾವ ಬೀರಿ ಸದರಿ ಪ್ರಕರಣದಿಂದ ಪಾರಾಗುವ ಸಾಧ್ಯತೆ ಇದೆ. ಆದ್ದರಿಂದ ಸದರಿ ಪ್ರಕರಣವನ್ನು ಸಿಬಿಐಗೆ ವಹಿಸಬೇಕೆಂದು ತಮ್ಮಲ್ಲಿ ವಿನಂತಿ. ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್ ಸೇರಿದಂತೆ ಮಹಾನಟರ ನಾಡಿನಲ್ಲಿ ಇಂಥ ನೀಚ ಕಾರ್ಯ ಕೈಗೊಂಡಿರುವುದು ಸರಿಯಲ್ಲ. ಸದರಿ ನಟ ದರ್ಶನ್ಗೆ ಸಹಕಾರ ನೀಡಿದ ಎಲ್ಲ ಸೌಲಭ್ಯ ಮತ್ತು ಪುರಸ್ಕಾರಗಳನ್ನು ಹಿಂತೆಗೆದುಕೊಳ್ಳಬೇಕಾಗಿ ವಿನಂತಿ. ವಂದನೆಗಳೊಂದಿಗೆ ತಮ್ಮ ವಿಶ್ವಾಸಿಗಳು, ನಾಗರಿಕರು.
ಮಾನ್ಯ ತಹಸೀಲ್ದಾರ್, ಉಪ ತಹಸೀಲ್ದಾರ್ ಮೂಲಕ.
ಅದು ಇನ್ನೂ ಇದೆಯಾ? ಎಲ್ಲ ಸೇಮ್ ಅಲ್ಲ?
ಇಲ್ಲ, ಸೇಮ್. ಒಂದೇ ಕೊಡು ಮಾಮ.
ಧಿಕ್ಕಾರ, ಧಿಕ್ಕಾರ! ನಟ ದರ್ಶನ್ ಮತ್ತು ಗ್ಯಾಂಗ್ನವರಿಗೆ ಧಿಕ್ಕಾರ! ನಟ ದರ್ಶನ್ ಮತ್ತೆ ಗ್ಯಾಂಗ್ನವರಿಗೆ ಧಿಕ್ಕಾರ! ಅತಿ ಘೋರವಾದ ಕೃತ್ಯವನ್ನು ನಡೆಸಿರ್ತಕ್ಕಂಥ ದರ್ಶನ್ಗೆ ಧಿಕ್ಕಾರ! ಓಕೆ.